ಹಲೋ ಗೈಸ್, ನೀವು ನೋಡ್ತಿದ್ದೀರಾ Kannada sports official YouTube channel. Perry Richa ಆರ್ಭಟಕ್ಕೆ ಗುಜರಾತ್ ಇಲ್ಲಿ ಕಂಪ್ಲೀಟ್ ಆಗಿ ಧೂಳಿಪಟಾಯಿತು. ಬಟ್ ನಮ್ಮ ಆರ್ ಸಿ ಬಿ ತಂಡ ಮಹಿಳಾ ತಂಡ ಇದೀಗ ಮೊದಲ ಪಂದ್ಯದಲ್ಲಿ ಗುಜರಾತ್ ವಿರುದ್ಧ ಗೆದ್ದು ಶುಭಾರಂಭ ಮಾಡಿದೆ. ಮೊದಲು ಬ್ಯಾಟ್ ಮಾಡಿದಂಥ ಗುಜರಾತ್ ತಂಡ ಇಪ್ಪತ್ತು ಓವರ್ಗೆ ಇನ್ನೂರ ಒಂದು ರನ್ ಗಳಿಸಿತ್ತು. ಬಟ್ ಆರ್ ಸಿ ಬಿ ಗೆಲ್ಲೋದಕ್ಕೆ ಇನ್ನೂರ ಎರಡು ರನ್ ಕೂಡ ಇಲ್ಲಿ ಬೇಕಿತ್ತು. ಬಟ್ ಆರ್ ಸಿ ಬಿ ಆರಂಭ ಕೂಡ ಇಲ್ಲಿ ಚೆನ್ನಾಗಿತ್ತು. ಅಂದರೆ Smruthi mandana ಒಂದೇ ಓವರ್ನಲ್ಲಿ ಇದೀಗ ಒಂಬತ್ತು ರನ್ ಗಳಿಸಿ ಆಡ್ತಿದ್ರು. ಬಟ್ ಅವರು ಗಾರ್ಡ್ನರ್ ಅವರಿಗೆ ಕ್ಯಾಚ್ ಕೊಟ್ಟು ಹೊರಗೆ ಹೋದರೆ ಅದೇ ಓವರ್ನಲ್ಲಿ ವ್ಯಾಟ್ ಕೂಡ ಇಲ್ಲಿ ಔಟ್ ಆದರು. ಬಟ್ ಜೊತೆಗೆ ಬಂದಂಥ ರಾಘವಿ ಬಿಸ್ತ್ ಮತ್ತು ಎಲಿಸಾ ಪೆರ್ರಿ ಅವರ ಎಂಬತ್ತ ಆರು ರನ್ಗಳ ಪಾರ್ಟ್ನರ್ಶಿಪ್ ಏನಪ್ಪ ಅಂದರೆ ಆರ್ ಸಿ ಬಿ ತಂಡಕ್ಕೆ ಗೆಲುವು ತಂದುಕೊಟ್ಟಿತು. ಎಲಿಸಾ ಪೆರ್ರಿ ಇಲ್ಲಿ ಅಬ್ಬರಿಸಿ ಬಬ್ಬರಿದು ಮೊದಲ ಅರ್ಧ ಶತಕ ಕೂಡ ಈ ಒಂದು ಟಾಟಾ ಡಬ್ಲ್ಯೂ ಪಿ ಎಲ್ನಲ್ಲಿ ಗಳಿಸಿಕೊಂಡರು. ಕೇವಲ ಮೂವತ್ತ ನಾಲ್ಕು ಬಾಲ್ಗೆ ಐವತ್ತ ಏಳು ರನ್ ಹೊಡೆದರು. ಇನ್ನು ಆರು ಫೋರ್, ಎರಡು ಭರ್ಜರಿ ಸಿಕ್ಸರ್ ಸಹಿತ one sixty seven one sixty ಸೆವೆನಲ್ಲಿ batting ಮಾಡಿದರು. ಬಟ್ ಅದೇ ಥರ ರಾಘವಿ ಬಿಸ್ತ್ ಕೂಡ ಇಲ್ಲಿ ಇಪ್ಪತ್ತೇಳು ಬಾಲ್ಗೆ ಇಪ್ಪತ್ತೈದು ಹೊಡೆದರೆ ಇವರು ಮೂರು ಬೌಂಡ್ರಿ ಹೊಡೆದು ಔಟ್ ಆದರು. ಬಟ್ ಇದಾದ ಬಳಿಕ ಮತ್ತೊಂದು ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಬಿಲ್ಡ್ ಆಯಿತು. ಬಟ್ ರಿಚಾ ಘೋಷ್ ಅವರ ಅಬ್ಬರದ ಬ್ಯಾಟಿಂಗ್ ಮೂಲಕ ನಮ್ಮ ತಂಡಕ್ಕೆ ಗೆಲುವು ತಂದುಕೊಟ್ರು. ಕೇವಲ ಇಪ್ಪತ್ತ ಏಳು ಬಾಲ್ಗೆ ಅರವತ್ತ ನಾಲ್ಕು ರನ್ ಹೊಡೆದು ಇನ್ನು ಏಳು ಬೌಂಡ್ರಿ, ನಾಲ್ಕು ಭರ್ಜರಿ ಸಿಕ್ಸರ್ ಸಹಿತ ಇನ್ನೂರ ಮೂವತ್ತ ಏಳರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿ ಆರ್ ಸಿ ಬಿ ಗೆಲುವು ತಂದುಕೊಟ್ರು. ಇನ್ನು ಇವರ ಜೊತೆ ಕನಿಕಾ ಅಹುಜಾ ಕೂಡ ಇಲ್ಲಿ ಹದಿಮೂರು ಬಾಲ್ಗೆ ಮೂವತ್ತು ರನ್ ಹೊಡೆದು, ಅಂದರೆ ಇವರ ಬ್ಯಾಟಿನ ನಾಲ್ಕು ಬೌಂಡ್ರಿ ಕೂಡ ಇಲ್ಲಿ ಬಂದಿತ್ತು. ಅಂದರೆ ಎಲಿಸಾ ಪೆರ್ರಿ ಕೂಡ ಇಲ್ಲಿ ಬೇಗನೆ ಔಟ್ ಆಗ್ತಿದ್ರು. ಬಟ್ ಇದಕ್ಕೆ ಕ್ಯಾಚ್ ಡ್ರಾಪ್ ಮಾಡಿ ಗುಜರಾತ್ ಸೋತಿದೆ ಅಂತ ಹೇಳ್ಬೋದು. ಬಟ್ ಅದೇ ಥರ ರಿಚಾ ಘೋಷ್ ಕೂಡ ಇಲ್ಲಿ ಗೋಲ್ಡನ್ ಡಕ್ಗೆ ಔಟ್ ಆಗ್ತಿದ್ರು. ಬಟ್ ಆ ಒಂದು ಕ್ಯಾಚ್ ಬಿಟ್ಟಂತಹ ಗುಜರಾತ್ ತಂಡದ ಸ್ಟಾರ್ ಆಟಗಾರ್ತಿಯರು ಇದೀಗ ಪಂದ್ಯವನ್ನು ಕೂಡ ಇಲ್ಲಿ ಕೈ ಚೆಲ್ಲಿದರು. ಇದು ಏನಪ್ಪ ಅಂದರೆ ಆರ್ ಸಿ ಬಿ ಗೆಲುವಿಗೆ ಕಾರಣ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.